ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಿಂಬೆ ಹಣ್ಣಿನಿಂದ ಮಾಡಿದಂಥ ಹೆಲ್ತಿ ಡ್ರಿಂಕನ್ನು ಕುಡಿಯೋದ್ರಿಂದ ಯಾವ ರೀತಿಯ ಒಂದು ನಮ್ಮ ಒಂದು ಹೆಲ್ತಿಗೆ ಉಪಯೋಗಗಳಾಗುತ್ತೆ ಮತ್ತು ನಮ್ಮ ಒಂದು ಹೆಲ್ತನ್ನು ಹೇಗೆ ಇಂಪ್ರೂವ್ ಮಾಡುತ್ತೆ ಈ ಒಂದು ನಿಂಬೆಹಣ್ಣು ಮತ್ತು ಇದರ ಒಂದು ಮಾಹಿತಿನ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಅಡುಗೆಗೆ ಬಳಸುವ ನಿಂಬೆಹಣ್ಣು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೆಂದು ನಿಮಗೆ ತಿಳಿದೇ ಇರುತ್ತೆ. ಇದು ಕೊಬ್ಬನ್ನು ಕರಗಿಸುವುದರಿಂದ ಹಿಡಿದು ಆಮ್ಲೀಯತೆಯನ್ನು ತಪ್ಪಿಸುವವರೆಗೆ, ಗ್ಯಾಸ್, ಅಜೀರ್ಣದಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಂಬೆ ರಸ ರಾಮಬಾಣದಂತೆ ಕೆಲಸ ಮಾಡುತ್ತೆ. ನಿಂಬೆಹಣ್ಣನ್ನು ಸಾಮಾನ್ಯವಾಗಿ ಗೃಹಿಣಿಯರು ಅಡುಗೆ ಮನೆಯಲ್ಲಿ ಬಳಸ್ತಾರೆ. ಇದರ ಹುಳಿ ಆಹಾರದ ರುಚಿಯನ್ನು ಹೆಚ್ಚಿಸುವ ಕೆಲಸ ಮಾಡುತ್ತೆ. ಅಷ್ಟಲ್ಲದೆ ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು ಇದು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನಿಂಬೆಹಣ್ಣಿನಲ್ಲಿರುವ ಆಸ್ಕ್ರೋಬಿಕ್ ಆಸಿಡ್ ಅಥವಾ ವಿಟಮಿನ್ ಸಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದು ತುಂಬಾ ಸಹಾಯಕಾರಿ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಳ ಮಾಡೋದ್ರಲ್ಲಿ, ಜೀರ್ಣಕ್ರಿಯೆ, ಮೂಳೆಗಳ ಆರೋಗ್ಯಕ್ಕೆ ಅಗತ್ಯ ಅಂಶಗಳು ನಿಂಬೆಹಣ್ಣಿನಲ್ಲಿದೆ. ಒಂದು ನಿಂಬೆಹಣ್ಣಿನಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಮಿಲಿಗ್ರಾಮ್ಗಳಷ್ಟು ವಿಟಮಿನ್ ಸಿ ನಿಮಗೆ ಸಿಗುತ್ತೆ. ವಿಟಮಿನ್ ಸಿ ಹೇರಳವಾಗಿರುವ ನಿಂಬೆ ರಸವನ್ನು ಪ್ರತಿನಿತ್ಯ ಬೆಳಿಗ್ಗೆ ಕುಡಿಯುವುದರಿಂದ ಹಲವು ಆರೋಗ್ಯ ಪ್ರಯೋಜನಗಳನ್ನು ನಾವು ಪಡ್ಕೋಬೋದು. ನಿಯಮಿತವಾಗಿ ನಿಂಬೆ ರಸ ಕುಡಿಯುವುದರಿಂದ ನಾವು ರೋಗನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸಿಕೊಂಡು ಕಾಯಿಲೆಗಳು ಬರದಂತೆ ನೋಡ್ಕೊಳ್ಬೋದು. ಈ ನಿಂಬೆಹಣ್ಣಿನ ರಸ ಬೆರೆಸಿದ ಒಂದು ಲೋಟ ನೀರು ನಮ್ಮ ದೇಹದಲ್ಲಿರುವ ಕೊಬ್ಬು ಕರಗಿಸಲು ಮತ್ತು ಆಮ್ಲೀಯತೆಯನ್ನು ತಡೆಯುವಲ್ಲಿ ಬಹಳಷ್ಟು ಸಹಕಾರಿಯಾಗುತ್ತೆ. ನಿಂಬೆ ರಸದಲ್ಲಿರುವ ವಿಟಮಿನ್ ಸಿ ನಮ್ಮ ಒಂದು ಜೀರ್ಣಶಕ್ತಿಯನ್ನು ಹೆಚ್ಚಿಸಲು ಸಹ ಸಹಾಯ ಮಾಡುತ್ತೆ. ಈ ನಿಂಬೆ ಜ್ಯೂಸನ್ನು ಕುಡಿಯೋದ್ರಿಂದ ಆಗಾಗ ನಮ್ಮ ಒಂದು ಬಾಡಿ ಡಿಹೈಡ್ರೇಟ್ ಆಗೋದನ್ನು ತಪ್ಪಿಸ್ಕೋಬೋದು. ನಮ್ಮ ಒಂದು ಶರೀರ ಯಾವಾಗಲೂ ಹೈಡ್ರೇಟ್ ಆಗಿ ಇರುತ್ತೆ. ಇದು ನಮ್ಮ ಒಂದು ದೇಹದಲ್ಲಿ ನೀರಿನಂಶ ಕಡಿಮೆ ಆಗದಂತೆ ನೋಡಿಕೊಳ್ಳುತ್ತೆ. ಊಟಕ್ಕೂ ಮುನ್ನ ನಿಂಬೆ ರಸ ಕುಡಿಯುವುದರಿಂದ ನಿಮ್ಮ ಅತಿಯಾದ ಹಸಿವನ್ನು ಸಹ ನಿಯಂತ್ರಿಸ್ಬೋದು. ನಿಂಬೆಹಣ್ಣಿನಲ್ಲಿರುವಂತಹ ಹೆಚ್ಚಿನ ವಿಟಮಿನ್ ಸಿ ಅಂಶವು ನಮ್ಮ ಚರ್ಮದ ಆರೋಗ್ಯಕ್ಕೂ ಸಹ ಸಹಕಾರಿ. ವಿಟಮಿನ್ ಸಿ ಕಾಲಾಜನ್ ಉತ್ಪಾದನೆಗೆ ಅತ್ಯಗತ್ಯ. ಇದು ಚರ್ಮದ ಗಟ್ಟಿತನವನ್ನು ಕಾಪಾಡಿಕೊಳ್ಳಲು ಸಹ ಸಹಾಯ ಮಾಡುತ್ತೆ. ನಿಂಬೆ ರಸದಲ್ಲಿರುವ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ನಿಮ್ಮ ಒಂದು ಚರ್ಮವನ್ನು ಫ್ರೀ ರ್ಯಾಡಿಕಲ್ಗಳು, ಮಾಲಿನ್ಯ ಮತ್ತು ಯು ವಿ ಕಿರಣಗಳಿಂದ ಉಂಟಾಗುವ ಹಾನಿಯಿಂದ ರಕ್ಷಿಸಲು ಸಹ ಸಹಾಯ ಮಾಡುತ್ತೆ.
ನಿಂಬೆಹಣ್ಣಿನ ರಸ ಕೂದಲಿನ ಆರೋಗ್ಯಕ್ಕೂ ಸಹ ಬಹಳ ಒಳ್ಳೆಯದು. ಇದರ ಬಳಕೆಯಿಂದ ಸೀಳು ಕೂದಲು ಅಂದರೆ ಸ್ಪ್ಲಿಟ್ ಎಂಡ್ಸ್ ಆಗುವ ಒಂದು ಸಮಸ್ಯೆನೂ ಸಹ ಇದು ಕಡಿಮೆ ಮಾಡುತ್ತೆ ಮತ್ತು ಇದು ಕೂದಲಿನ ಬೆಳವಣಿಗೆಗೆ ಒಂದು ಉತ್ತೇಜನವನ್ನು ಕೊಡುತ್ತೆ. ನಿಂಬೆ ರಸ ಕುಡಿಯೋದ್ರಿಂದ ನಮ್ಮ ಒಂದು ತಲೆಹೊಟ್ಟು ಆಗಿರ್ಬೋದು, ಇತರ ನೆತ್ತಿಯ ಸಮಸ್ಯೆಗಳನ್ನು ಸಹ ಇದು ಒಂದು ತಡೆಯಲು ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ನಿಂಬೆಹಣ್ಣಿನಲ್ಲಿರುವ ಅನೇಕ ಅಂಶಗಳು ದೇಹದ ಕೊಬ್ಬನ್ನು ಕಡಿಮೆ ಮಾಡಲು ಮತ್ತು ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಎಂದು ಪೌಷ್ಟಿಕ ತಜ್ಞರು ಹೇಳ್ತಾರೆ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿಂಬೆಹಣ್ಣಿನ ರಸ ಸೇರಿಸಿದ ಒಂದು ಲೋಟ ನೀರು ಕುಡಿಯುವುದರಿಂದ ಮುಂದೆ ಬರುವಂಥ ಸಾವಿರಾರು ಕಾಯಿಲೆಗಳಿಂದ ನಾವು ದೂರ ಆಗ್ಬೋದು ಅಂತಲೇ ಹೇಳ್ಬೋದು. ಈ ಒಂದು ನಿಂಬೆ ರಸನ ಕುಡಿಯಬೇಕಾದ್ರೆ ನಿಮಗೇನಾದ್ರು ಒಂದು ಸ್ವಲ್ಪ ಒಗ್ರು ಒಗ್ರು ಅನಿಸಿದ್ರೆ ಒಂದು ಚಿಟಿಕೆ ಉಪ್ಪನ್ನು ಸಹ ಹಾಕ್ಕೊಂಡು ನೀವು ಕುಡಿಯೋದ್ರಿಂದ ನಿಮ್ಮ ಒಂದು ಶ್ವಾಸಕೋಶದಲ್ಲಿರುವಂಥ ಕಫ ಸಹ ಇದು ಕರಗುತ್ತೆ ಮತ್ತು ಶ್ವಾಸಕೋಶ ಸಹ ತುಂಬ ಆರೋಗ್ಯದಿಂದ ಇರೋದಕ್ಕೆ ಸಹಾಯಕವಾಗುತ್ತೆ. ಇವಿಷ್ಟು ನಿಂಬೆಹಣ್ಣಿನ ರಸವನ್ನು ಕುಡಿಯೋದ್ರಿಂದ ಸಿಗುವಂಥ ಒಂದಷ್ಟು ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಇದೇ ರೀತಿಯ ಒಂದು ಯೂಸ್ಫುಲ್ ಮಾಹಿತಿಗಾಗಿ ಹೆಲ್ತ್ಗೆ ಸಂಬಂಧಪಟ್ಟಂಥ ಒಂದು healthtips ಆಗಿರ್ಬೋದು, ಇಲ್ಲ ಡೈಲಿ ನ್ಯೂಸ್ಗಳಾಗಿರ್ಬೋದು, ಇಲ್ಲ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮಗೇನಾದರೂ ಈ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.